ವೀಕ್ಷಕರೇ, ನೀವು ನೋಡ್ತಿದ್ರ ವಿಡಿಯೋ. ಸೊ ಅದರ ವಿಷಯ ಒಂದೇನಪ್ಪ ಅಂದರೆ, ನಂದ ಗೋಕುಲ ಸೀರಿಯಲ್ನ ನಾಳಿನ ಎಪಿಸೋಡ್ ಏನೆಲ್ಲ ಆಗುತ್ತೆ ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸೊ ನಿಮಗೆ ನಾನು ಮುಂಚೆನೇ ತಿಳಿಸ್ಕೊಡ್ತಿದ್ದೀನಿ ನಾಳಿನ ಎಪಿಸೋಡ್ ಏನೆಲ್ಲ ಆಗುತ್ತೆ ಅಂತ. ಅದರಿಂದ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಂದ ಗೋಕುಲ ಯಾರಿಗೆಲ್ಲ ಇಷ್ಟ, ಸೊ ಅವರೆಲ್ಲ ಕಮೆಂಟ್ ಮಾಡಿ ನೋಡೋಣ ಎಷ್ಟು ಕಮೆಂಟ್ ಬರುತ್ತೆ. ವೀಕ್ಷಕರೇ, ನಿಮಗೆಲ್ಲರೂ ಗೊತ್ತಿರ್ಬೋದು ನಂದಗೋಕುಲ ಸೀರಿಯಲ್ಲು ಖ್ಯಾತ ಪಡ್ತಿದೆ ಮತ್ತು ತುಂಬ ಚೆನ್ನಾಗಿ ನಡೀತಾ ಇದೆ ಅಂತ. ಅದೇ ರೀತಿ ನಾಳಿನ ಎಪಿಸೋಡಲ್ಲಿ ಏನಪ್ಪ ಆಗುತ್ತೆ ಅಂದರೆ, ವಲ್ಲಭ ಅವರ ಕಾಲೇಜಲ್ಲಿ ತುಂಬ ಕಿರಿಕಾಗುತ್ತೆ. ಸೊ ಆಗ ಏನಾಗುತ್ತೆ, ವಲ್ಲಭ ಅವ್ರಿಗೆ ಒಡೆಯಕ್ಕೆ ಬರ್ತಾರೆ. ಸೊ ವಲ್ಲಭ ಅವರ ಇಬ್ಬರು ಅಣ್ಣಂದಿರು ಬರ್ತಾರೆ. ಸೊ ಆಗ ಅವರು ಫೈಟಿಂಗ್ ಮಾಡ್ತಾ ಇರ್ತಾರೆ. ಅದನ್ನು ನೋಡಿದ ಪ್ರೊಫೆಸರು ಬಂದ್ಬಿಟ್ಟು ಈ ಪ್ರಿನ್ಸಿಪಲ್ಗೆ ಹೇಳ್ತಾರೆ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಆಗ ಪ್ರಿನ್ಸಿಪಲ್ ಏನು ಮಾಡ್ತಾರೆ, ಅವರ ಅಪ್ಪನಿಗೆ ಒಂದು ಫೋನ್ ಮಾಡ್ತಾರೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಅವರ ಮಕ್ಕಳು ಇಬ್ಬರು ಫೈಟಿಂಗ್ ಮಾಡ್ತಾ ಇರ್ತಾರೆ ಇಲ್ಲಿ. ಸೊ ಇಲ್ಲಿ ವಲ್ಲಭನು ಸಹ ಬಿಡ್ತಾ ಇಲ್ಲ, ಅವರು ಸಹ ಫೈಟಿಂಗ್ ಮಾಡ್ತಾ ಇರ್ತಾರೆ. ಸೊ ಅದಾದ ನಂತರ ಪ್ರಿನ್ಸಿಪಲ್ ಏನು ಮಾಡ್ತಾರೆ, ಅವ್ರ ಅಪ್ಪಂಗೆ ಫೋನ್ ಮಾಡ್ತಾರೆ. ಫೋನ್ ಮಾಡ್ಬಿಟ್ಟು ಹೇಳ್ತಾರೆ, ನಿಮ್ಮ ಮಕ್ಕಳನ್ನ ಫೈಟಿಂಗ್ ಮಾಡಕ್ ಕಳ್ಸಿದ್ದೀರಾ ಅಂತ ಹೇಳ್ತಾರೆ. ಸೊ ಆಗ ಏನಾಗುತ್ತೆ, ನಂದ ಅವ್ರಿಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಸೊ ಆಗ ಇನ್ನೊಂದ್ಸಲಿ ಕ್ಲಾರಿಟಿ ಕೊಡ್ತಾರೆ. ಏನಪ್ಪಾ ಅಂದರೆ, ನಿಮ್ಮ ಮೂರು ಮಕ್ಕಳು ಬಂದ್ಬಿಟ್ಟು ಇಲ್ಲಿ ಫೈಟಿಂಗ್ ಮಾಡ್ತಾ ಇದ್ದಾರೆ, ಸೊ ನಿಮ್ಮ ಮಗನ್ನ ಸಸ್ಪೆಂಡ್ ಮಾಡಿರೋದಕ್ಕೆ ನೀವು ಈ ಥರ ರಿವೆಂಜ್ ತೀರ್ಸ್ಕೋಬೋದು ಅಂತ ಕೇಳ್ತಾರೆ. ಸೊ ಆಗ ನಂದ ಅವ್ರಿಗೆ ತುಂಬ ಕೋಪ ಬರುತ್ತೆ. ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸೊ ನಿಮಗೆ ಮುಂಚೆನೇ ತಿಳಿಸ್ಕೊಡ್ತಿದ್ದೀನಿ, ಆದ್ರಿಂದ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ.